ದ್ರೋಣಂ ತನಗೆ ಬಡತನಂ ಅಡಸೆ ಅಶ್ವತ್ಥಾಮನನ್ ಒಡಗೊಂಡು ನಾಡಂ ನಾಡಂ ತೊಳಲ್ದು ಪರಶುರಾಮನ್ ಅಲ್ಲಿಗೆ ವಂದಂ. ಅಂತು ವಲ್ಕಲ ಆವೃತ ಕಟಿತಟನುಂ ಆಗಿರ್ದ ಜಟಾಕಲಾಪನುಮಾಗಿ ತಪೋವನಕ್ಕೆ ಪೋಪ ಭಾರ್ಗವಂ ದ್ರವ್ಯಾರ್ಥಿಯಾಗಿ ಬಂದ ಕುಂಭಸಂಭವನಂ ಕಂಡು ಕನಕ ಪಾತ್ರಕ್ಕೆ ಉಪಾಯಂ ಇಲ್ಲ. ಅಪ್ಪುದರಿಂ ಮೃತ್ಪಾತ್ರದೊಳ್ ಅರ್ಘ್ಯಂ ಎತ್ತಿ ಪೂಜಿಸಿ. ಒಡವೆಯನ್ ಅರ್ತಿಗೆ ಇತ್ತೆನ್. ಒಡವೆಯನ್ ಅರ್ತಿಗೆ ಇತ್ತೆನ್. ಅವನೀತಳಮಂ ಗುರುಗೆ ಇತ್ತೆನ್. ಈಗಳ್ ಒಂದು ಅಡಕೆಯುಂ ಇಲ್ಲ ಕೈಯೊಳ್. ಎರೆದಂ ಶ್ರುತಪಾರಗನ್ ಎಂತು ಸಂತಸಂ ಬಡಿಸುವೆನ್. ಇನ್ನು ಇದೊಂದು ಧನು ಇರ್ದುದು ದಿವ್ಯ ಶರಾಳಿ ಇರ್ದುದು ಇಲ್ಲ ಒಡಮೆ ಸಮಂತು ಪೇಳ್. ಅವರೊಳ್ ಆವುದನ್ ಈವುದೊ ಕುಂಭ ಸಂಭವಂ. ಎಂಬುದುಂ ದ್ರೋಣನ್.
ಎನಗೆ ವಿದ್ಯಾಧನಮೇ ಧನಂ ಅಪ್ಪುದರಿಂ ದಿವ್ಯಾಸ್ತ್ರಗಳಂ ದಯೆಗೈವುದು ಎನೆ. ವಾರಣ, ವಾಯವ್ಯ, ಆಗ್ನೇಯ, ಪೌರಂದರ ಆದಿ ಪ್ರಧಾನ ಅಸ್ತ್ರಗಳಂ ಕುಡೆಕೊಂಡು ಪರಶುರಾಮನನ್ ಬೀಳ್ಕೊಂಡು ತನ್ನ ಒಡನಾಡಿಯಪ್ಪ ಕೆಳೆಯಂ ದ್ರುಪದಂ ಚಾತ್ರವತಿಯೊಳ್ ಅರಸುಗೈದಪನ್ ಎಂದು ಕೇಳ್ದು ಆ ಪೊಳಲ್ಗೆ ಒಂದು ದ್ರುಪದನ ಅರಮನೆಯ ಬಾಗಿಲೊಳ್ ನಿಂದು ಪಡಿಯನರನಂ ಕರೆದು ನಿಮ್ಮೊಡನೆ ಆಡಿದ ಕೆಳೆಯಂ ದ್ರೋಣನ್ ಎಂಬ ಪಾರ್ವಂ ಬಂದನ್ ಎಂದು ನಿಮ್ಮ ಅರಸಂಗೆ ಅರಿಯೆ ಪೇಳ್ ಎಂಬುದುಂ ಆತನ್ ಮಾಳ್ಕೆಯೊಳೇ ಬಂದು ಅರಿಪುವುದಂ ದ್ರುಪದಂ ರಾಜ್ಯ ಮದಿರಾಮದೋನ್ಮತ್ತನುಂ ಗರ್ವಗ್ರಹ ವ್ಯಗ್ರಚಿತ್ತನುಂ ಆಗಿ ಮೇಗಿಲ್ಲದೆ ಅಂತು ಎಂಬನ್ ಆರ್ಗೆ ಪಿರಿದುಂ ಭ್ರಾಂತುದಲೇಂ ದ್ರೋಣನ್ ಎಂಬನ್ ಏಂ ಪಾರ್ವನೆ ಪೇಳ್ ಎಂತು ಎನಗೆ ಕೆಳೆಯನೆ ನೂಂಕು ಅಂತಪ್ಪನನ್ ಅರಿಯೆನ್ ಎಂದು ಸಭೆಯೊಳ್ ನುಡಿದಂ. ಅಂತು ನುಡಿದುದಂ ಪಡಿಯರಂ ಬಂದು ಆ ಮಾಳ್ಕೆಯೊಳ್ ಅರಿಪೆ ದ್ರೋಣನ್ ಒತ್ತಂ ಭರದಿಂದ ಒಳಗಂ ಪೊಕ್ಕು ದ್ರುಪದನಂ ಕಂಡು. ಅರಿಯಿರೆ ನೀನುಂ ಆನುಂ ಒಡನೆ ಓದಿದೆವು ಎಂಬುದನ್ ಅಣ್ಣ ನಿನ್ನನ್ ಆನ್ ಅರಿಯೆನ್. ಅದೆಲ್ಲಿ ಕಂಡೆಯೊ ಮಹೀಪತಿಗಂ ದ್ವಿಜವಂಶಜಂಗಂ ಏತರ ಕೆಳೆ ಇಂತು ನಾಣಿಲಿಗರ್ ಅಪ್ಪರೆ ಮಾನಸರ್ ಎಂಬ ಮಾತುಗಳ್ ನೆರೆಗೊಳೆ ಕುಂಭ ಸಂಭವನನ್ ಆ ದ್ರುಪದಂ ಕುಂಭ ಸಂಭವನನ್ ಆ ದ್ರುಪದನ್ ಕಡು ಸಿಗ್ಗು ಮಾಡಿದಂ. ಅಂತು ಮಾಡಿದುದುಂ ಅಲ್ಲದೆ ಈ ನಾಣಿಲಿ ಪಾರ್ವನನ್ ಎಳೆದು ಕಳೆಯಿಂ ಎಂಬುದುಂ ದ್ರೋಣನ್ ಇಂತೆಂದಂ. ನುಡಿತಡವಪ್ಪುದು ಒಂದು ಮೊಗದೊಳ್ ಮರುಕಂ ದೊರೆಕೊಳ್ಳ್ವುದು ಒಂದು ನಾಣ್ಗೆ ಎಡೆಗುಡದೆ ಇರ್ಪುದು ಒಂದು ನುಡಿಗಳ್ ಮೊರೆಯಂ ಮರೆಯಿಪ್ಪುದು ಒಂದು ಕಳ್ ಕುಡಿದವರ್ ಅಂದಂ ಇಂತು.
ಸಿರಿ ಸಾರ್ತರೇ ಸಾರ್ವುದು ಅದರ್ಕೆ ಸಂದೇಯಂಬಡದೆ ಜಲಕ್ಕನೆ ಈಗಳ್ ಅರಿದೆಂ ಸಿರಿ ಕಳ್ಳೊಡ ಹುಟ್ಟೀತೆಂಬುದಂ ಸಿರಿ ಕಳ್ಳೊಡ ಹುಟ್ಟೀತೆಂಬುದಂ ಎಂದು ಸೈರಿಸದೆ. ಖಳನೊಳವಿಂಗೆ ಕುಪ್ಪೇವರಂ ಎಂಬವೋಲ್ ಆಂಬರಂ ಉಂಟೆ ನಿನ್ನದೊಂದು ಅಳವು ಒಡನೆ ಓದಿದ ಒಂದು ಬೆರಗಿಂಗೆ ಕೊಲಲ್ಕೆ ಎನಗೆ ಆಗದೆ ಈ ಸಭಾವಳಯದೊಳ್ ಎನ್ನನ್ ಏಳಿಸಿದ ನಿನ್ನನ್ ಅನಾಕುಳಂ ಎನ್ನ ಚಟ್ಟರಿಂ ತಳವೆಳಗಾಗೆ ಕಟ್ಟಿಸದೆ ಮಾಣ್ದೊಡೆ ಕೆಮ್ಮನೆ ಮೀಸೆ ಒತ್ತೆನೆ, ಕೆಮ್ಮನೆ ಮೀಸೆ ಒತ್ತೆನೆ.